ಜಾನು ನಿಂತ್ಕೋ, ಹೊಡಿತೀನಿ ನಿಂಗೆ ಹೋದ್ರೆ. ಜಾನು ನಿಂತ್ಕೊಳ್ಳೆ.
ಏನ್ ಹೇಳಮ್ಮ, ನಾನು ನಿನ್ ಜೊತೆಗಿರಲ್ಲ. ನಂಗೆ ಅಖಿಲಮ್ಮ ಅಜ್ಜಿ ಬೇಕು, ಬಬ್ಬ ಬೇಕು.
ಅವ್ರೆಲ್ಲವ್ರಂತ ಹುಡುಕ್ತೀಯ? ಎಲ್ಲೋದ್ರೆ ಏನೋ, ನಡಿ ಮನೆಗೆ ಹೋಗೋಣ.
ನಾನು ಹುಡುಕ್ತೀನಿ, ಅಖಿಲಮ್ಮ ಅಜ್ಜಿನ ಹುಡುಕ್ತೀನಿ ನಾನು. ನೀನ್ ಬೇರೆ, ನೀನ್ ಕೆಟ್ಟಳು ನೀನು. ತೂ, ನೀನ್ ಕೆಟ್ಟಳು, ನೀನ್ ಬೇರೆ, ನೀನ್ ನಮ್ಮ ಅಮ್ಮನಲ್ಲ. ಅಖಿಲಮ್ಮ ಅಜ್ಜಿನ ನಮ್ಮ ಅಮ್ಮನು. ನಿನ್ ಜೊತೆ ಇರಲ್ಲ ನಾನು ಇನ್ಮೇಲೆ. ತೂ, ನೀನ್ ಕೆಟ್ಟಳು.
ಬಿಟ್ರೆ ನೋಡ್ಕ ಈ ಕಡೆಯಿಂದ ಎಲ್ಲ ನಿಮ್ಮ ಅಪ್ಪನ ಬುದ್ಧಿ ಕಲಿತೀಯಾ? ನಿಮ್ ಕೊಳ್ಳೋದ್ ಬಯಸ್ತಾ ಇದೀನಲ್ಲ, ಅದಕ್ಕೆ ನಾನು ಕೆಟ್ಟೋಳಾಗ್ಬಿಟ್ನಿ ನಿಮ್ಕ. ಎಲ್ಲಾರ್ಗೂ ದುಡ್ಕೊಂಡಿರ್ಲಿ ನಿಮ್ಮ ಅಪ್ಪನು. ಅದನ್ನ ವಿರೋಧ ಮಾಡಿದ್ರೆ ನಿಮ್ಮ ಅಪ್ಪನ ಕೋಪ. ಎಲ್ಲಾರನ್ನೂ ದುಡ್ಕೊಂಡು ಸಾಕೊಂಡು ಇರ್ಲಿ, ತನ್ನ ಮಕ್ಕಳನ್ನ ಬೀದಿಗೆ ಬಿಟ್ಬಿಡ್ಲಿ.
ಚಾಗಲಿ ಬಿಡಮ್ಮ, ಚಾಗಲಿ ಬಿಡು. ಅಖಿಲಮ್ಮ ಅಜ್ಜಿ ಸಾಕಿಲ್ಲ ಅಪ್ಪನ. ಇವಾಗ ಅಪ್ಪ ಚಾಗಲಿ ಬಿಡು. ಯಾಕೆ ಹಂಗೆಲ್ಲ ಮಾತಾಡ್ತಾ ಇದೀಯ ನೀನು? ಹಂಗೆಲ್ಲ ಮಾತಾಡಬೇಡ ನೀನು. ಅಖಿಲಮ್ಮ ಅಜ್ಜಿ ಅಪ್ಪ ಚಿಕ್ಕ ಪಾಪು ಆಗಿದ್ದ ಸಾಕಿಲ್ಲ, ಇವಾಗ ಸಾಕ್ಲಿ ಬಿಡು ಅಪ್ಪ.
ಹ್ಞೂ, ಅಖಿಲಮ್ಮ ಅಜ್ಜಿನ ಸಾಕನ ಬಿಡು. ನಿಮ್ಮ ಅಜಯ್ ಚಿಕ್ಕಪ್ಪನ, ಕವಿತಾ ಚಿಕ್ಕಮ್ಮನ, ಮುಕ್ತನ ಎಲ್ಲ ಯಾಕೆ ಸಾಕ್ಬೇಕು? ಹಾ
ಬಾಯ್ ಮುತ್ತಮ್ಮ ಸಾಕು, ಹಂಗೆಲ್ಲ ಮಾತಾಡಬಾರ್ದು. ದ್ಯಾವಮ್ಮ ಮಕ್ಕಳು ತಾನೆ ನೀನು, ಕವಿತಾ ಚಿತ್ತಮ್ಮ ಎಲ್ಲರೂ. ಹಂಗೆಲ್ಲ ಮಾತಾಡಬಾರ್ದು, ತಪ್ಪು. ದೇವರು ಕಣ್ಕಿತ್ಕೊಂಡು ಹೋಗ್ತಾನೆ.
ನೋಡು ಹೆಂಗ್ ಕೆಮ್ತಾ ಇದ್ಯಾ? ನಡಿ ನಡಿ ಹೋಗೋಣ ನಡಿ, ಡಾಕ್ಟ್ರು ಮಾತ್ರೆ ಬರ್ಕೊಟ್ಟವ್ರೆ, ತಗೊಂಡು ಮನೆಗೆ ಹೋಗೋಣ ನಡಿ.
ನಾನ್ ಬೇಡಲ್ಲಮ್ಮ, ನಾನ್ ಬೇಡಲ್ಲ. ನೀನ್ ಇಷ್ಟು ಕೆಟ್ಟವಳು ಅನ್ನೋ ಗೊತ್ತಾದ್ಮೇಲೂ ನಾನು ನಿನ್ ಜೊತೆ ಬರ್ತೀನ? ಯಾವತ್ತೂ ಬೇಡಲ್ಲ ನಾನು, ನಾನ್ ಬೇಡಲ್ಲ ನಿನ್ ಜೊತೆ. ಕವಿತಾ ಚಿತ್ತಮ್ಮ ನಿನ್ ತಂದೆ ತಾನೆ? ಯಾಕಮ್ಮ ಹಿಂಗೆಲ್ಲ ಮಾತಾಡ್ತಾ ಇದೀಯ ನೀನು? ನಾನು ಅಪ್ಪುಡ ನನ್ನ ತಮ್ಮನಲ್ಲ, ಅವ್ನ್ ಬೇರೆ, ಅವ್ನ್ ತಾಗ್ಬೇಡ ಅಂದ್ರೆ ನೀನ್ ಸುಮ್ಮನೆ ಇರ್ತೀಯನಮ್ಮ? ಅಪ್ಪು ನನ್ನ ತಮ್ಮನಲ್ಲ.
ಓಹೋ, ನನಗೆ ಹರಿಕತೆ ಹೇಳ್ತಾ ಇದೀಯ ನೀನು? ತೆಗೆದು ಈ ಕಡೆಯಿಂದ ಕಪಾಳ ಕೊಟ್ರೆ ಹೆಂಗಿರ್ಬೇಕು ಜನ ನೋಡೋ, ಹೊಡಿತೀನಿ ಚೆನ್ನಾಗೆ.
ನಾನು ನಿನ್ ಜೊತೆಗಿರಲ್ಲ, ನೀನ್ ಬೇಡ ಅಂದ್ರೆ ಬೇರೆ, ನಂಗೆ ಅಷ್ಟೇ.
ಜಾನು ಅಳಬಾರ್ದು ಸುಮ್ಮನೆ, ಯಾಕೆ ಅಳ್ತಾ ಇರೋದು?
ಅಖಿಲಮ್ಮಜ್ಜಿ, ನಾನು ಇತ್ತದ್ ನೀನು ಹೇಳ್ಕೊ ಇದ್ದೆ, ಯಾಕೆ ನಾನು ಇತ್ತಿದ್ದ ಇದ್ ನೀನು?
ಅಳಬಾರ್ದು ಸುಮ್ಮನೆ. ಪಪ್ಪ ಹೇಳ್ತು ಜಾನುಗ್ ಜ್ವರ ಅಂತ, ಅದಕ್ಕೆ ಓಡ್ ಬಂದ್ಬಿಟ್ನಮ್ಮ. ಜ್ವರ ಬಂದ್ಬಿಟ್ಟೈತಲ್ಲಮ್ಮ ನನ್ನ ಜಾನು ಬಜಾರಿಗೆ. ಹಾ ಜ್ವರ ಬಂದ್ಬಿಟ್ಟೈತೆ, ಒಂದ್ ಚುಟ್ಕೆ ಹಾಕಿದ್ರೆ ಹೊಲ್ಟೋಗ್ಬಿಡತ್ತಲ್ಲಮ್ಮ. ಹಾ ಪಟ ಪಟ ಅಂತ ಪಟಾಕಿ ಮಾತಾಡ್ದಂಗೆ ಮಾತಾಡ್ತಾ ಇತ್ತು ನನ್ನ ಜಾನು ಪುಟ್ಟಿ. ಏನಾಯ್ತಮ್ಮ ಇದಕ್ಕ ಜ್ವರ ಬಂದ್ಬಿಟ್ಟೈತೆ?
ಸವಿತಾ, ನೋಡಿ ಸರ್ ಡಾಕ್ಟ್ರಿಗೆ.
ಹ್ಞೂ ತೋರಿಸ್ದೆ, ಮಾತ್ರೆ ಟಾನಿಕು ಎಲ್ಲ ಬರ್ಕೊಟ್ಟವ್ರೆ, ತಗೊಬೇಕು.
ಎಲ್ಲ ಕೊಡಿಲ್ ಚೀಟಿ.
ಇಲ್ಲ ಹಂಗೆ ಮನೆಗೆ ಗೊತ್ತು, ತಗೊಂಡೋಗ ನಡೀರಿ.
ಬೇಡ, ಎರಡು ದಿವಸ ಜಾನು ಅಮ್ಮನ ಹತ್ರ ಇರಲಿ, ಆಮೇಲೆ ಕರ್ಕೊಂಬರ್ತೀನಿ ನಾನು. ನೀನು ನಡಿ, ಮನೆಗೆ ನಡಿ.
ಬರಲ್ಲ ನಾನು ಎರಡು ದಿವಸ ಎಲ್ಲೋ ಇದ್ದೀನಿ ಅಂತಂದ್ರೆ ಇವಾಗ ಇಷ್ಟು ಬಿರಿಯಾನಿ ಬಂದ್ಬಿಟ್ರಾ? ಹಾ, ಏನ್ ನನ್ನ ಹತ್ರ ಸುಳ್ಳು ಹೇಳ್ತಾ ಇದ್ದೀರಾ? ಏನ್ ಎಲ್ಲಾರು ಬೇಕು ಬೇಕಂತ ನಾಟಕ ಮಾಡ್ತಾ ಇದ್ದೀರೇನೋ ಮನೆ ಮಂದಿ ಎಲ್ಲ ಮುಚ್ಚಿಕೊಂಡು? ಹಾ, ಏ ಜನ ಬಾರೆ ಮನೆಗೆ ಹೋಗೋಣ ಬಾರೆ, ಜ್ವರ ಬಂದೈತೆ.
ಇಲ್ಲ, ನಾನ್ ಬೇಡಲ್ಲ. ನಾನು ನಮ್ಮ ಅಜ್ಜಿ ಜೊತೆಗೆ ಇರ್ತೀನಿ. ನೀನ್ ಬೇಕಾಗಿಲ್ಲ ನಂಗ. ನೀನ್ ಕೆಟ್ಟಲ್ ನೀನು. ತೂ, ನೀನ್ ನಮ್ಮಮ್ಮ ಅಲ್ಲ.
ಹಂಗೆಲ್ಲ ಮಾತಾಡ್ಬಾರ್ದಮ್ಮ ಜಾನು, ಹಂಗೆಲ್ಲ ಮಾತಾಡ್ಬಾರ್ದು.
ಅಗ್ಲ ಅಜ್ಜಿ, ಓ ನರಿ, ನಾವು ಇಲ್ಲಿಂದ. ಓ ನರಿ, ನಾನು ಇಲ್ಲಿದ್ರೆ ಬೇಡ. ನಂಗೆ ಇಷ್ಟ ಇಲ್ಲ ಇಲ್ಲಿ ಇರೋಕೆ. ನರಿ ಅಜ್ಜಿ, ಕವಿತಾ ಚಿತ್ತಮ್ಮ ಮುತ್ತನಲ್ಲ ನರಿಗ್ ನಾನು. ನರಿ ಅಜ್ಜಿ, ಹೋಗೋಣ.
ಅಮ್ಮ ಕರ್ಕೊಂಡು ನಡಿಯಮ್ಮ,
ಜಾನು ಬರಲ್ಲ ನೀನು?
ಥೂ, ನೀನ್ ಬೇಡ ನಂಕ.
ನಡಿ, ಮನೆಗೆ ಬಿಡ್ತೀನಿ ನಡಿ.
ಅದೇನು ಬಂದಿರೋಳಗ್ ದಾರಿ ಗೊತ್ತಾಗಲ್ಲ ಹೋಗಕ್ಕೆ? ಹಾ, ನೀವೇನ್ ಬಿಡೋದು ನನ್ನನ್ನ?
ಥೂ, ನೀನು ದುರಾಂಕಾರಕ್ಕೆ ನನ್ನ ಚಪ್ಪಲಿ ಅಕ್ಕ. ಎಷ್ಟೇ ದುರಾಂಕಾರ ನಿನ್ಗೆ, ಎಷ್ಟೇ ದುರಾಂಕಾರ ನಿನಗೆ. ಇನ್ನೂ ಅಣಗಿಲ್ಲೇನೆ ನಿನಗೆ ದುರಾಂಕಾರ? ಮರ್ಯಾದೆ ಕೊಟ್ಟಷ್ಟು ಮೇಲೆ ಕೊತ್ತಿಯಲ್ಲ. ಹಾಂ, ಕೊಡ ಇಲ್ಲಿ ನನ್ನ ಮಗನ, ಕೊಡ ನನ್ನ ಮಗನ. ನೀನು ಎಲ್ಲಾರ ಆಳ್ ಬಿಟ್ಕೊಂಡು ಹೋಗೆ, ನನ್ನ ಮಕ್ಕಳು ಮಾತ್ರ ನಿನ್ನ ಕೈಲಿ ಕೊಡಲ್ಲ.
ನಾನೇ ಕೊಡ್ಲಿ ನನ್ನ ಮಗನ್ನ? ನಾನೇ ಕೊಡ್ಲೇಳ? ನಂಗೇನ್ ಗ್ರಾಚರನ ನಿನ್ ಕೈಲಿ ಮಗುನ್ ಕೊಡಕ್ಕೆ? ಹಾ,
ಏಯ್, ಜಾಸ್ತಿ ಮಾತಾಡಬೇಡ, ಗೂಬೆಗಳಿಗೆ ಹಾಕ್ತೀನಿ ಸರಿಯಾಗಿ ನೋಡ್ಕೊ ಆಮೇಲೆ.
ಹ್ಞೂ ಆಗ್ತೀಯ ಆಗ್ತೀಯ. ಓಹ್, ಏನ್ ಕೊಬ್ಬನ್ಕೆ ಹೊಡೆಯೋದು ಗೊತ್ತಿರೋದ, ನಮ್ಗೇನ್ ಗೊತ್ತಿಲ್ಲ ನೋಡು. ನನ್ನನ್ನ ಯಾಕೆ ಹೊಡಿತಾ ಇದ್ಯಾ? ಅಯ್ಯೋ ನಿನ್ ಕೈಗೆ ಸೇದೋಗ ನಿನ್ಗೆ ಬರ್ಬಾರ್ದು ಬರ, ನನ್ನನ್ನ ಯಾಕೆ ಹೊಡಿತಾ ಇದ್ಯಾ? ನಾನೇ ತಪ್ಪು ಮಾಡಿದ್ನು?
ನನ್ನ ಹತ್ರ ಕೆಟ್ಟ ಮಾತು ಮಾತಾಡ್ತೀಯಾ? ನನ್ನ ಹತ್ರ ಕೆಟ್ಟ ಮಾತು ಮಾತಾಡ್ತೀನಿ ಲೇ. ತಿರ್ಕೊಂಡು ತಿಂತ ಇದ್ದಲ್ಲೇ ನಾಯಿ. ನಮ್ಮಮ್ಮ ನಿನ್ನ ತಗೊಂಬಂದು ಸಿಂಹಾಸನದ ಮೇಲೆ ಕುಳ್ಸತ್ತಲ್ಲ, ಅದಕ್ಕೆ ನೀನು ಈ ಬುದ್ಧಿ ತೋರಿಸ್ತಾ ಇರೋದಾ? ನಿನ್ನಂಥವಳನ್ನ ನಾಯಿಗೆ ಸಹ ಹೋಲ್ಸಬಾರ್ದು, ಯಾಕಂದ್ರೆ ನಾಯಿಗೆ ನೀಯತ್ತೈತೆ, ಅದಕ್ಕೆ ಒಂದು ತುತ್ತು ಅನ್ನ ಹಾಕಿದ್ರೆ ಅದು ಸಾಯೋವರೆಗೂ ನಮ್ಮ ಜೊತೆ ಇರುತ್ತೆ. ನಿನ್ನಂಥವಳನ್ನ ನಾಯಿಗೆ ಸಹ ಹೋಲ್ಸೋದು, ನಿನ್ನ ನಾಯಿಗಿಂತೂ ಕೀಳಾದವಳು. ನನ್ನ ಸಂಸಾರನ ಉಳಿ ಹಿಂಡ್ಬೇಕಂತ ಮಾಡ್ತಾ ಇದೀಯಾ, ನನ್ನ ತುಂಬ ಸಂಸಾರನ ಹಾಳು ಮಾಡ್ಬೇಕಂತ ಮಾಡ್ತಾ ಇದೀಯಾ. ನಿನ್ನಂಥ ನೂರು ಗುಳ್ಳೆ ನರಿ ಬಂದರೂ ನನ್ನ ಸಂಸಾರ ಯಾವತ್ತೂ ಹಾಳಾಗಲ್ಲ. ನಾನು ಗಂಡಸೆ, ಇನ್ನೂ ಒಂದು ಮದುವೆ ಆಗ್ತೀನಿ. ನಿನ್ನನ್ನು ಒದ್ದು ಆಚೆಗಾಕಿ ಯಾರೂ ಕೇಳೋರಿಲ್ಲ, ತಿಳ್ಕೊಂಬಿಡು. ತಿನ್ನಕ್ಕೆ ಗತಿ ಇಲ್ದಿರ ಬೀದಿ ಬೀದಿ ಊರೂರು ತರಕಾರಿ ಮಾರ್ಕೊಂಡು ತಿಂತಾ ಇದ್ದೆ. ನಿನ್ನಂಥವಳನ್ನ ಕರ್ಕೊಂಬಂದು ಮನೆಗೆ ರಾಣಿ ಮಾಡಿದ್ಲು ನಮ್ಮಮ್ಮನು. ನಮ್ಮಮ್ಮನ್ನೇ ಇವತ್ತು ಬೀಳಾಗ ನೋಡ್ತಾ ಇದೀಯ ನೀನು? ಹಾಂ, ಹೋಗೋ ದಾರಿ ಗೊತ್ತಂದಲ್ಲ, ಹೋಗು, ಹೋಗೆ ಇಲ್ಲಿಂದ.
ಓಹೋ, ಇನ್ನೊಂದು ಮದ್ವೆ ಆಗ್ಬೇಕು ಅಂತ ಇದೀಯ ನೀನು? ಹಾ, ಹಾಗೂ ನಾನು ನೋಡ್ತೀನಿ.
ಏಯ್, ಮನ್ಸು ಮಾಡಿದ್ರೆ ನಿಮಿಷ ನಿಮಿಷಗಳಲ್ಲಿ ಮದುವೆ ಆಗ್ಬಿಟ್ಟು ಬರ್ತೀನಿ. ಏಯ್, ನಿನಗಿಂತಲೂ ಕೋಟಾಧೀಶ್ವರನ, ನಿನ್ನಂಥ ಬಿಕಾರಿನಲ್ಲ, ನಿನ್ನಂತೂ ಕೋಟಾಧೀಶ್ವರನ ಮದುವೆ ಆಗ್ಬಿಟ್ಟು ಬರೋ ಕೆಪಾಸಿಟಿ ಐತೆ ನನಗೆ. ಅವತ್ತು ನಮ್ಮ ಅಮ್ಮನ ಮಾತಿಗೆ ತಲೆ ಬಗ್ಸಿದಷ್ಟೇ, ನಿನ್ನ ಮುಖ ನೋಡಿ ಅಲ್ಲ. ನೀನು ನನಗೆ ಬರ್ತಾ ಇರೋ ಕೋಪಕ್ಕೆ ನೀನು ಕೊಂದಾಕ್ಬೇಕು ಅನಿಸ್ತೈತೆ. ಜಾಗ ಖಾಲಿ ಮಾಡೆ, ಜಾಗ ಖಾಲಿ ಮಾಡ್ತಾ ಇರೋ.
ನನ್ನ ಮಗು ನನಗೆ ಕೊಡು, ನಾನು ಎತ್ಕೊಂಡು ಹೋಗ್ಬೇಕು, ನನ್ನ ಮಗು ನನಗೆ ಬೇಕು.
ನಾನು ಯಾಕೆ ಕೊಡಲಿ ಮಗುನ? ನಾನು ಯಾಕೆ ಕೊಡಲಿ? ನಮ್ಮ ಅಮ್ಮನ ಕಾಲಿಗೆ ಬಿದ್ದು ತಪ್ಪಾಯ್ತು ಅಂತ ಕೇಳ್ಕೊಳೋವರೆಗೂ ನಾನು ಮಗು ಕೊಡಲ್ಲ ನಿನ್ನ ಕೈಲಿ.
ನಾನು ಯಾಕೆ ನಿಮ್ಮಮ್ಮನ ಕಾಲಿಗೆ ಬೀಳಿ? ನನಗೇನು ಅಂತಗ್ರಸರ? ನಾನು ಬೀಳಲ್ಲ ನಿಮ್ಮಮ್ಮನ ಕಾಲ್ಗೆ. ನಾನೇನು ತಪ್ಪು ಮಾಡಿಲ್ಲ. ನಾನೇನು ತಪ್ಪು ಮಾಡಿದ್ದೀನಂತ ನಿಮ್ಮಮ್ಮನ ಕಾಲಿಗೆ ಬೀಳ್ಬೇಕು? ನಮ್ಮ ಸಂಸಾರ ಚೆನ್ನಾಗಿರ್ಬೇಕು. ಏನಕ್ಕೆ ಒಬ್ಬನೇ ಸಂಪಾದನೆ ಮಾಡ್ತಾ ಇದೀಯಾ ಅಂತ ಕೇಳಿದ್ದಕ್ಕೆ ನೀನು ಇಷ್ಟೊಂದು ರಾಮಾಯಣ ಮಾಡ್ತಾ ಇದೀಯಾ? ಆ ಅಜಯ್ ಆದ್ರೆ ಯಾವಾಗ್ಲೂ ತಿರ್ಕೊಂಡಿರ್ತಾನೆ, ನೀನ್ ಇಪ್ಪತ್ನಾಲ್ಕು ಗಂಟೆ ದುಡಿತಾ ಇರ್ತೀಯ. ಅದನ್ನ ಕೇಳಿದ್ದು ನನ್ ತಪ್ಪ?
ನೋಡು, ಅಜಯ್ ಇವತ್ತಿಂದ ಅವನು ಮೈಗಳ್ತನ ಮಾಡ್ತಾ ಇರೋದಲ್ಲ, ಅವ್ನು ಚಿಕ್ಕ ಹುಡುಗನಾಗಿಂದ ಮೈಗಳ್ತನ ಮಾಡ್ತಾ ಇರೋದು. ಅವನು ಏನಾದರೂ ಅಣ್ಣ ನನಗೂ ಆಸ್ತಿಯಲ್ಲಿ ಭಾಗ ಬರಬೇಕಲ್ಲ, ಅದರಲ್ಲಿ ನೀನು ದುಡ್ಡು ತಿಂತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಯಾವತ್ತಾದರೂ ಒಂದೇ ಒಂದು ಮಾತು ಕೇಳೋಣ ನನ್ನನ್ನು? ಅಥವಾ ನಂಗೆ ಎದುರು ಜವಾಬ್ ಹೇಳೋಣ? ಹಾಂ, ಏನಾದರೂ ಕೇಳೋಣ? ಅವ್ನ ಪಾಡ್ಗೆ ಅವನು ಇಷ್ಟ ಬಂದ ಕೆಲಸ ಮಾಡ್ತಾನೆ, ಇಲ್ಲ ತಿರ್ಕೊಂಡಿರ್ತಾನೆ. ತಿರ್ಕೊಂಡಿರ್ಲಿ ಬಿಡು ಆರಾಮಾಗೆ. ನಾನು ದುಡಿತಾ ಇದ್ದೀನಲ್ಲ, ಅವ್ನಿಗೆ ತಿರುಗೋ ಆಸೆ, ನನಗೆ ದುಡಿಯೋ ಆಸೆ. ನಾನು ಸಂಪಾದನೆ ಮಾಡಾಕ್ತಾ ಇದ್ದೀನಲ್ಲ, ನಿನಗೇನಾದರೂ ಕಡಿಮೆ ಮಾಡೈತಾ? ಏನೂ ಇಲ್ಲಲ್ಲ, ಏನು ಕಡಿಮೆ ಮಾಡಿಲ್ಲಲ್ಲ ನಿನಗೆ, ಎಲ್ಲನೂ ಕರೆಕ್ಟಾಗಿ ನಡೀತೈತಲ್ಲ. ಹಾಂ, ನಮ್ಮಮ್ಮ ಏನಾದರೂ ಇಂಥದ್ದು ಮಾಡ್ಕೊಂಡು ತಿನ್ಬೇಡಮ್ಮ, ಇಂಥ ಕೆಲಸ ಮಾಡಬೇಡಮ್ಮ, ಆ ಕೆಲಸ ನೀನೇ ಮಾಡು, ಈ ಕೆಲಸ ನೀನೇ ಮಾಡು ಅಂತ ಯಾವತ್ತಾದ್ರೂ ವಾರ್ನ್ ಮಾಡೋರಾ? ಏನೂ ಇಲ್ಲಲ್ಲ. ಒಂದೊಂದು ದಿವಸ ಎಂಟು ಗಂಟೆ ಒಂಬತ್ತು ಗಂಟೆ ಆದರೂ ಎತ್ತೇ ಇರಲ್ಲ. ಎಲ್ಲ ಕೆಲಸ ಅಮ್ಮ ಕವಿತಾ ಇಬ್ಬರೇ ಮಾಡ್ಕೊತಾರಲ್ಲ. ಮಕ್ಕಳನ್ನ ಯಾವತ್ತಾದ್ರೂ ರೆಡಿ ಮಾಡಿ ಸ್ಕೂಲ್ ಕಳ್ಸಿದ್ಯಾ? ಜಾನು ಯಾವತ್ತಾದ್ರೂ ನೀನು ಒಂದು ದಿವಸ ಆದರೂ ರೆಡಿ ಮಾಡಿ ಸ್ಕೂಲ್ ಕಳ್ಸಿದ್ಯಾ? ಹಾಂ, ಇಲ್ಲಲ್ಲ. ಅಮ್ಮನ ತಾನೇ ರೆಡಿ ಮಾಡಿ ಸ್ಕೂಲ್ ಕಳಿಸ್ತಾ ಇರೋದು. ಇದಕ್ಕಿಂತಲೂ ನಿನ್ಗೆ ಸುಖ ಬೇಕಾ? ಮುಂದಿನ ಆಲೋಚನೆ ಮಾಡೋಕೆ ನಾನಿದ್ದೀನಿ, ನಾನು ಸಂಪಾದನೆ ಮಾಡ್ತಾ ಇದ್ದೀನಿ. ಮನೆಯ ವಿಷಯಕ್ಕೆ ತಲೆ ಹಾಕೋಕ್ಕೆ ನೀನ್ಯಾರೋ? ಮನೆಯೊಳಗೆ ಇಬ್ಬರು ದೊಡ್ಡೋರು ಅವರೇ, ನಮ್ಮಮ್ಮ ನಮ್ಮಪ್ಪ ಅವರೇ, ಅವ್ರು ನೋಡ್ಕೊತಾರೆ. ಅದ್ರ ಬಗ್ಗೆ ನೀನು ಆಲೋಚನೆ ಮಾಡಬೇಕಾಗಿಲ್ಲ.
ಅಲ್ಲಿಗೆ ನೀನು ಇವಾಗ ಸಂಪಾದನೆ ಮಾಡಿದ್ದೆಲ್ಲ ಖರ್ಚು ಮಾಡ್ಬಿಟ್ರೆ ನಾಳೆ ಬೆಳಗ್ಗೆ ನಮ್ಮ ಮಕ್ಕಳಿಗೇನು ನೀನ್ ಚಿಪ್ಕೊಡೋಣೇನು ಅವ್ರ ಕೈಗೆ?
ನಾನು ಹೇಳಿದ್ನಲ್ಲ ಆವಾಗಲೇ, ಅದ್ರ ಬಗ್ಗೆ ಯೋಚನೆ ಮಾಡೋಕೆ ನಾನು ಇದ್ದೀನಿ ಅಂತ. ಅದ್ರ ಬಗ್ಗೆ ನೀನು ತಲೆ ಕೆಡ್ಸ್ಕೊಬೇಕಾಗಿಲ್ಲ, ಆಯಿತಾ? ಹೋಗು, ಮನೆಗೆ ಹೋಗು, ಮನೆಗೆ ಹೋಗು.
ಮಗುನ್ ಕೊಟ್ರೆ ಅವನು ಅಳ್ತಾವನೆ.
ನಿನ್ನಂಥ ದುರಂಕಾರದ ಹೆಣ್ಣು ಕೈಲಿ ನನ್ನ ಮಗುನ ಕೊಡಲ್ಲ. ನನ್ನ ಮಗುನ ಹೆಂಗೆ ಸಾಕಬೇಕು ಅಂತ ನನಗೆ ಗೊತ್ತು. ಹೋಗು, ಮನೆಗೆ ಹೋಗು.
ರೀ, ಮಗುನ್ ಕೊಡ್ರಿ ನನ್ನ ಕೈಲಿ. ನಾನು ನಮ್ಮ ಅಮ್ಮನ ಹತ್ರ ಹೋಗಿ ನ್ಯಾಯ ಕೇಳ್ತೀನಿ. ಆಯಮ್ಮನೆ ತಾನೇ ಮದುವೆ ಆಗು ಮದುವೆ ಆಗು ಅಂತ ಹೇಳಿದ್ದು. ನಮ್ಮ ಅಮ್ಮನ ಹತ್ರ ಹೋಗಿ ನ್ಯಾಯ ಕೇಳ್ತೀನಿ. ಮನೆಗೆ ಹೋಗಲ್ಲ, ಹಿಂಗೆ ನಿಂಗೆ ಸಿದ್ದಾಪುರಕ್ಕೆ ಹೋಗ್ತೀನಿ.